ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ನನಗೆ ತುಂಬ ಜನ ಕೇಳ್ತಾಯಿದ್ರು ಟೂ ಗ್ರಾಮ್ ಗೋಲ್ಡಲ್ಲಿ ಬ್ಯಾಂಗಲ್ಸ್ ತೋರಿಸಿ ಅಂತಂತಂದು. ಇವತ್ತು ನಾನು ಟೂ ಗ್ರಾಮ್ ಗೋಲ್ಡಲ್ಲಿರುವಂಥ ಬ್ಯಾಂಗಲ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಮುದ್ದಾಗಿದೆ ಅಂತಲೇ ಹೇಳ್ಬೋದು ನೋಡಿ. ಲೈನ್ಸ್ ನೋಡಿ, ಐದೇಳು ಲೈನ್ಸಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಸ್ಟೋನಲ್ಲಿ ಪಿಂಕು ಮತ್ತು ಗ್ರೀನ್ ಹಾಕಿದ್ದಾರೆ, ಕಾಂಬಿನೇಷನ್ ಅಂತೂ ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ಅಮೌಂಟ್ ಬಂದ್ಬಿಟ್ಟು ಸೆವೆನ್ ಹಂಡ್ರೆಡ್ ರುಪೀಸ್ ನೋಡಿ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮ್ಗೆ ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ. ಏನು ಸಖತ್ತಾಗಿದೆ, ಯಾವುದೇ ಥರದಿಂದ ಕ್ರ್ಯಾಕ್ ಆಗಲ್ಲ ಕೂಡ ನಿಮಗೆ. ಸೀರೆ ಕುಚ್ಚಿಗೆ ಯಾವುದೇ ಥರದಿಂದ ಸಿಕ್ಕಾಕೊಳ್ಳಲ್ಲ ಕೂಡ ನೋಡಿ, ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಎಲೆ ಶೇಪಲ್ಲಿದೆ. ಆಮೇಲೆ ಅಲ್ಲಿ ಸೈಡಿಗೆಲ್ಲ ಏನು ಮಾಡಿದ್ರೆ ಗೋಲ್ಡ್ ಥರ ಫಾಲ್ಸ್ ಒಳಗಡೆ ಇರುವಂಥ ರೌಂಡ್ ರೌಂಡ್ ಇದೆ ಶೇಪಲ್ಲಿ ನೋಡಿ. ಟೂ ಗ್ರಾಮ್ ಗೋಲ್ಡಲ್ಲಿ ಈ ಥರ ಸಿಗೋದು ಕಡಿಮೆನೇ, ಯಾಕಂದರೆ ಯೂನಿಕ್ ಡಿಸೈನ್ ಅಂತಲೇ ಹೇಳ್ತಾ ಇದ್ದೀನಿ ನೋಡಿ. ತುಂಬ ಸಖತ್ತಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಕೂಡ ಮಾಡ್ಕೋಬೋದು. ಆನ್ಲೈನಲ್ಲಿ ಗೂಗಲ್ ಪೇ ಮತ್ತು ಫೋನ್ಪೇ ಅವೈಲೇಬಲ್ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಟೂ ಗ್ರಾಮ್ ಗೋಲ್ಡಲ್ಲಿ ತೋರಿಸ್ತಿದೆ ನೋಡಿ, ಕರ್ಗಿ ಬ್ಯಾಂಗಲ್ಸ್ ಅಂತಲೇ ಹೇಳ್ತಾರೆ ನೋಡಿ. ಇದಕ್ಕೆ ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು six hundred rupees with free shipping ಕೂಡ ಇರುತ್ತೆ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ಏನು ಮಾಡಿದ್ದಾರೆ ಇಲ್ಲಿ ಸೆಂಟ್ರಲ್ಲಿ ಗ್ರೀನ್ ಸ್ಟೋನ್ ಹಾಕಿದ್ದಾರೆ, ಆ ಕಡೆ ಈ ಕಡೆ ಪಿಂಕ್ ಸ್ಟೋನ್ ಹಾಕಿರೋದ್ರಿಂದ ಕಾಂಬಿನೇಷನ್ ಅಂತೂ ತುಂಬ ಸಖತ್ತಾಗಿ ಕಾಣ್ತಾ ಇದೆ ಅಂತಲೇ ಹೇಳ್ತಾ ಇದ್ದೀನಿ. ಮೇಲ್ಗಡೆ ಸ ಆ ಕಡೆ ಈ ಕಡೆ ಫ್ಲವರ್ ಶೇಪಲ್ಲಿ ರೌಂಡ್ ರೌಂಡ್ ಏನು ಮಾಡಿದ್ದಾರೆ ಡಿಸೈನ್ಸ್ ಹಾಕಿದ್ದಾರೆ. ಕರ್ಗಿ ಬ್ಯಾಂಗಲ್ಸ್ ಅಂತಲೇ ಹೇಳ್ತಾರೆ ನೋಡಿ, ತುಂಬ ಸಖತ್ತಾಗಿದೆ. ಕಾಪರ್ಸು ಫಾಲ್ಸ್ ಹಾಕಿರೋದು ನೋಡಿ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಸಖತ್ತಾಗಿದೆ, ತುಂಬ ದಪ್ಪದಾಗಿದೆ ಕೂಡ ನೋಡಿ. ತೋರಿಸ್ತಾ ಇದ್ದೀವಿ ನಾವು. ತುಂಬ ಒಳಗಡೆ ಇರುವಂತಹ ಏನಿದೆ ಅದು ತುಂಬ ಸಾಫ್ಟಾಗಿದೆ ನೋಡಿ, ಯಾವುದೇ ಥರದಿಂದ ರಫ್ ಇಲ್ಲ. ಕೈಗೆ ಕೂಡ ಯಾವುದೇ ಥರದಿಂದ ಡ್ಯಾಮೇಜ್ ಕೂಡ ಆಗಲ್ಲ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು six two two point four two point six two point eight ಕೂಡ ಇರುತ್ತೆ ನೋಡಿ. ಟೂ ಟೆನ್ ಸಿಗೋದಿಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇದು ಕೂಡ ಟೂ ಗ್ರಾಮ್ ಗೋಲ್ಡಲ್ಲಿರುವಂಥ ಬ್ಯಾಂಗಲ್ಸ್. ಇದು ಪೂರ್ತಿ ಕಂಪ್ಲೀಟಾಗಿ ಸ್ಟೋನಲ್ಲೇ ತುಂಬಿದೆ ಅಂತಲೇ ಹೇಳ್ತಾ ಇದ್ದೀನಿ. ಸ್ಟೋನ್ ಬ್ಯಾಂಗಲ್ಸ್ ಅಂತಲೇ ಹೇಳ್ತೀನಿ. ಸೆಂಟ್ರಲ್ಲಿ ಏನು ಮಾಡಿದ್ದಾರೆ, ಮೆರೂನ್ ಕಲರ್ ಸ್ಟೋನ್ ಹಾಕಿದ್ದಾರೆ. ಆಮೇಲೆ ಸ ನೆಕ್ಸ್ಟ್ ಏನು ಮಾಡಿದ್ದಾರೆ, ಗ್ರೀನ್ ಕಲರ್ ಸ್ಟೋನ್ ಹಾಕಿದ್ದಾರೆ. ತುಂಬ ಸಖತ್ತಾಗಿದೆ. ತ್ರೀ ಲೈನ್ ಬ್ಯಾಂಗಲ್ಸ್ ಅಂತಲೇ ಹೇಳ್ತಾ ಇದ್ದೀನಿ ನೋಡಿ ನಾನು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ರುಪೀಸ್ ನೋಡಿ. ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು. ಒಂದು ಹಾಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕಾಣುತ್ತೆ. ವಾಚ್ ಜೊತೆ ಎಲ್ಲಾರ ಹೊರಗಡೆ ಹೋಗ್ಬೇಕಾದ್ರೆ, ಕಾಲೇಜ್ಗೆ ಹೋಗ್ಬೇಕಾದ್ರೆ, ಫಂಕ್ಷನಿಗೆ ಕೂಡ ಹಾಕ್ಕೊಂಡು ಹೋಗೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಸ್ಟೋನ್ ಬ್ಯಾಂಗಲ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ. ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ಇದು ನೋಡಿ, ಇದು ಏನು ಚೆನ್ನಾಗಿದೆ ನೋಡಿ. ಇದು ಬಂದ್ಬಿಟ್ಟು ತ್ರೀ ಲೈನ್ಸ್ ಇರುವಂಥ ಬ್ಯಾಂಗಲ್ಸ್ ನೋಡಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ಕೂಡ ಮೆರೂನ್ ಕಲರು ಮತ್ತು ಗ್ರೀನ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ. ಒಂಥರ ಕಡಾಶ್ ಕಡ ಅಂತಲೇ ಹೇಳ್ತಾ ಇದ್ದೆ ನೋಡಿ. ನಮ್ಮ ಕಡೆ ಖಡ್ಗ ಅಂತಾರೆ.
ಸ್ವಲ್ಪ ಸೈಡ್ ಕಡೆ ಅಂದರೆ ಕಡ ಅಂತಲೇ ಹೇಳ್ತಾರೆ. ತುಂಬ ಚೆನ್ನಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಸೆವೆನ್ ಹಂಡ್ರೆಡ್ ರುಪೀಸ್ ನೋಡಿ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಟೂ ಗ್ರಾಮ್ ಗೋಲ್ಡು. ನಾನು ಇದರಲ್ಲೆಲ್ಲ bangles two gram gold bangles ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕೂಡ ಇದೆ ನೋಡಿ. ಫ್ಲವರ್ಸ್ ಡಿಸೈನ್ಸ್ ಕೊಟ್ಟಿದ್ದಾರೆ, ಆಮೇಲೆ ಎಲೆ ಶೇಪಲ್ಲಿರುವಂಥ ಡಿಸೈನ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂಥರ ಶೇಂಗಾ ಶೇಪ್ ಇರುತ್ತೆ ಅಲ್ಲ, ಆ ಶೇಪಲ್ಲಿ ಕೂಡ ಇದೆ ನೋಡಿ. ತೋರಿಸ್ತಾ ಇದ್ದೀನಿ, ತುಂಬ ಸಖತ್ತಾಗಿದೆ, ತುಂಬ ಕ್ಯೂಟಾಗಿದೆ ಕೂಡ. ಇದರಲ್ಲಿ ಕೂಡ two point four, two point six, two point eight ಕೂಡ ಇದೆ ನೋಡಿ ಫ್ರೆಂಡ್ಸ್ ಬ್ಯಾಂಗಲ್ಸು ಸೈಜ್ ಅದು ತುಂಬ ಚೆನ್ನಾಗಿದೆ ಟೂ ಗ್ರಾಮ್ ಗೋಲ್ಡಲ್ಲಿ. ಯಾಕಂದರೆ ಯೂನಿಕ್ ಡಿಸೈನ್ಸನ್ನು ತೋರಿಸ್ತಾ ಇರೋದು ಬ್ಯಾಂಗಲ್ಸಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇದು ಕೂಡ ಟೂ ಗ್ರಾಮ್ ಗೋಲ್ಡು. ಇದಕ್ಕೂ ಕಡ ಅಂತಲೇ ಹೇಳ್ತಾ ಇದ್ದೇನೆ ನಾನು. ಅಂದರೆ ಕಡ್ಡಿ ಟೈಪೇ ನೋಡಿ, ಒಂದು ಹಾಕೊಂಡ್ರೆ ಸಾಕು ತುಂಬ ಚೆನ್ನಾಗಿ ಕಾಣುತ್ತೆ. ಆ ಕಡೆ ಈ ಕಡೆ ಒಂದು ಹಾಕೊಂಡ್ರೆ ಸಾಕು, ತುಂಬ ಸಖತ್ತಾಗೇ ಇರುತ್ತೆ. ವಾಚ್ ಹಾಕೊಳ್ಳೋರು ಒಂದೇ ಯೂಸ್ ಮಾಡೋದನ್ನು ತುಂಬ ಕ್ಯೂಟಾಗಿ ಕಾಣುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಫೈವ್ ಫಿಫ್ಟಿ ರುಪೀಸ್ ನೋಡಿ ಫ್ರೆಂಡ್ಸ್, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಟೂ ಗ್ರಾಮ್ ಗೋಲ್ಡು. ಏನು ಮಾಡಿದರೆ ಮೊಟ್ಟೆ ಶೇಪಲ್ಲಿ ಏನು ಮಾಡಿದರೆ ಇದರಲ್ಲಿ ಸ್ಟೋನ್ ಕೂಡ ಹಾಕಿದ್ದಾರೆ ನೋಡಿ. ತುಂಬ ಸಖತ್ತಾಗಿದೆ, ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ಯಾಕಂದರೆ ಎರಡು ಸೇರಿಸಿ five fifty rupees, free shipping ಕೂಡ ಇರುತ್ತೆ. ಗೂಗಲ್ ಪೇ ಮತ್ತು ಫೋನ್ಪೇ ಅವೈಲೇಬಲ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ ನೋಡಿ ಫ್ರೆಂಡ್ಸ್. ಇದರಲ್ಲಿ ಏನು ಮಾಡಿಬಿಟ್ಟಿದ್ದಾರೆ ಒಂಥರ ಗೋಲ್ಡ್ ಫಾಲ್ಸ್ ಇದಾವಲ್ಲ, ಅವನ್ನೆಲ್ಲ ಸೆಂಟ್ರಲ್ಲಿ ಹಾಕಿದ್ದಾರೆ ನೋಡಿ. ಅದೇ ಲುಕ್ ಅಂತ ಇದೆ ಅದರಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ಟೂ ಗ್ರಾಮ್ ಗೋಲ್ಡಲ್ಲಿರುವಂಥ ಬ್ಯಾಂಗಲ್ಸ್ ತೋರಿಸ್, ತುಂಬ ಚೆನ್ನಾಗೇ ಇದೆ ನೋಡಿ. ಆ ಕಡೆ ಒಂದು ಈ ಕಡೆ ಒಂದು ಹಾಕೊಂಡ್ರೆ ತುಂಬ ಸಖತ್ತಾಗಿ ಕೂಡ ಕಾಣುತ್ತೆ ನೋಡಿ. ತುಂಬ ಕ್ಯೂಟಾಗಿದೆ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲಾದರೂ size two point four, two point six, two point seven, two point eight ಇದೆ ನೋಡಿ ಫ್ರೆಂಡ್ಸ್. ಆಲ್ ಬ್ಯಾಂಗಲ್ಸ್ದು ಕೂಡ ಸೇಮ್ ಇದೆ ಸೈಜಸ್ಸು. ನೀವು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಲ್ಲ, ಕಾಂಟ್ಯಾಕ್ಟ್ ಮಾಡ್ಬೋದು. ಇದರ ಅಮೌಂಟ್ ಬಂದ್ಬಿಟ್ಟು ಫೋ ಫೈವ್ ಹಂಡ್ರೆಡ್ ಫಿಫ್ಟಿ ರುಪೀಸ್ ನೋಡಿ. ಟೂ ಬ್ಯಾಂಗಲ್ಸ್ ಸಿಗುತ್ತೆ. ಫೋರ್ ಬ್ಯಾಂಗಲ್ಸ್ ಸೇರಿ ತೌಸಂಡ್ ರುಪೀಸ್ ನೋಡಿ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಟೂ ಗ್ರಾಮ್ ಗೋಲ್ಡು ಬೇಗ ಬೇಗ ಪರ್ಚೇಸ್ ಮಾಡಿ.